ಮೀಟಿಂಗ್ ಮಾಡಿದ್ರೆ ಶಕ್ತಿ ಪ್ರದರ್ಶನ
ಅದೆಲ್ಲ ಹೇಳ್ಬೇಡ, ಊಟಕ್ಕೆ ಹೋಗಿದ್ರೆ ಕೇಳಮ್ಮ.
ರೀ, ಬೇರೆ ಬೇರೆ ಕ್ಷೇತ್ರದಿಂದ ಬೇರೆ ಬೇರೆ ಶಾಸಕರೆಲ್ಲ ಬಂದಿದ್ದಾರೆ. ನಾವು ಜೊತೇಲಿ ಸೇರೋದು ಭಾಳ ಅಪರೂಪ ಅಲ್ವಾ? ಸೆಷನ್ನು ಇರುವಂಥ ಸಂದರ್ಭದಲ್ಲಿ ಒಬ್ರಿಗೊಬ್ರು ಭೇಟಿ ಮಾಡ್ತೀವಿ, ಎಲ್ಲ ಜೊತೆಯಲ್ಲೇ ಒಗ್ಗಟ್ಟಾಗಿ ಊಟ ಮಾಡಿದ್ದೀವಿ. ಅದರಲ್ಲೇನಿದೆ?
ಯಾರು ನಿಮ್ಮ ನಾಯಕರು ಕರೆದಿದ್ದಾರೆ ಸರ್?
ಹಾಂ
ನಿಮ್ಮ ನಾಯಕರು ಕರೆದಿದ್ದಾರೆ ಸರ್?
ಸರ್, ಒಂದು ರೀತಿ
DK
ಸರ್, DK Shivakumar ಅವರು ಕರೆದ್ರೆ
ನಿನ್ನೆ ಡಿನ್ನರ್ ಮೀಟಿಂಗು ಶಕ್ತಿ ಪ್ರದರ್ಶನ ತರ ಇದೆ ಅಂತ.
ನಾವೆಲ್ಲ ನಿಮ್ಮ ಜೊತೆಲಿ ಊಟ ಮಾಡೋದೆಲ್ಲ ಶಕ್ತಿ ಪ್ರದರ್ಶನನಾ?
ನಮ್ ಜೊತೆ ಊಟ
ಅಲ್ಲ ಸರ್, DK Shivakumar ಊಟಕ್ಕೆ
ಅಲ್ಲ ಅಲ್ಲ,
ಮಾಡೋದಕ್ಕಿಂತ ನೀವು ಕೆಲವು ಶಾಸಕರು ಮಾತ್ರ ಸೀಮಿತವಾಗಿ ಮಾಡ್ತಕ್ಕಂಥದ್ದು ಒಂದು ರೀತಿ ಶಕ್ತಿ
ಕರೆದ್ರೆ ಎಷ್ಟು ಜನ ಬರ್ಬೋದು ಸರ್?
ಯಾರು ಇಲ್ಲ, ಎಲ್ಲರೂ ಬಂದಿದ್ವಿ, ಎಲ್ಲರೂ ಸೇರಿದ್ವಿ, ಅಲ್ಲೆಲ್ಲರೂ
ಪ್ರದರ್ಶನ.
ಸರ್, ಈಗ DK Shivakumar ಮತ್ತೆ ಊಟಕ್ಕೆ ಕರೆದ್ರೆ ಎಷ್ಟು ಜನ ಬರ್ಬೋದು?
ಊಟ ಮಾಡಿದ್ವಿ.
ಎಷ್ಟು ಜನ MLAಗಳು ಬರ್ಬೋದು?
224 ಜನನೂ MLAಗಳು ಬರ್ತಾರೆ. ಊಟಕ್ಕೆ ಯಾರು ಬರಲ್ಲ. ಇದರಲ್ಲಿ ಊಟಕ್ಕೇನು ಕಾಂಗ್ರೆಸ್ಸು, JDS, BJP ಅಂತ ಏನಾರ ಇದೆಯಾ? ಒಂದು ವಿಶ್ವಾಸ, ಒಂದು ಪ್ರೀತಿ, ಆ ಒಂದು ಇದ್ರಲ್ಲಿ ಬಾಂಧವ್ಯದಲ್ಲಿ ಅವ್ರಿಗೆ ಊಟಕ್ಕೆ ಕರೆದಿದ್ದಾರೆ, ಜೊತೆಲಿ ಸೇರ್ಕೊಂಡು ಊಟ ಮಾಡಿದ್ದು. ಇದ್ರಲ್ಲಿ ಶಕ್ತಿ ಪ್ರದರ್ಶನ ಯಾತ್ರಲ್ಲಿ ಬರ್ತದೆ ಸರ್?
ಎಷ್ಟು ಜನ ಬಂದಿದ್ರು sir?
DK Shivakumar ಅವರ ಆಪ್ತ ಶಾಸಕರನ್ನ, ಸಚಿವರನ್ನ ಹೊರತುಪಡಿಸಿದ್ರೆ ಬೇರೆ ಯಾರು ಅಲ್ಲಿ ಬಂದಿಲ್ಲ ಅನ್ನೋ.
ಎಲ್ಲರೂ ಆತ್ಮೀಯರನ್ನೇ, ಎಲ್ಲರೂ ಸ್ನೇಹಿತರಲ್ಲೇ. ಅವ್ರವ್ರ ಪಕ್ಷದಲ್ಲಿ ಅವ್ರು ಗುರುತಿಸ್ಕೊಳ್ತಾರೆ, ಅವ್ರವ್ರ ಜವಾಬ್ದಾರಿ ಅವ್ರು ನಿಭಾಯಿಸ್ತಾರೆ. ಅದ್ರಲ್ಲಿ ಏನಿದೆ?
ಎಷ್ಟು ಜನ ಬಂದಿದ್ರು ಸರ್?
ಶುಭ ಸುದ್ದಿ ಏನಾದ್ರು ಕೊಟ್ರ ಸರ್ DK Shivakumar ಅವರು?
ಹಾಂ, ಶುಭ ಶುದ್ಧ ನಾನೇ ಕೊಡ್ತಾ ಇದ್ದೀನಲ್ಲ, ಹೇಳ್ತಾ ಇದ್ದೀನಲ್ಲ.
ಯಾವಾಗ
ಯಾವಾಗ ಸರ್?
ಹಾಂ, ಅಯ್ಯೋ ದೇವ್ರ, ಎಷ್ಟು ಸಲ ಹೇಳಿ ನಾನು ನಿಮಗೆ?
ಹೇಳಿ ಸರ್.
ಅಧಿವೇಶನ ಮುಗಿದ್ಮೇಲೆ ಸರ್.
ಆಗ್ತಾರೆ, ಅಧಿವೇಶನ ಆದಮೇಲೆ ಆಗ್ತಾರೆ, ಏನು ತಪ್ಪೇನಿದೆ ಅದರಲ್ಲೆಲ್ಲ?
ಸರ್, ಯಾರೆಲ್ಲ ಇದ್ರು ಸರ್ ನಿನ್ನೆ? JDSನವರು ಇದ್ರಂತೆ.
ಎಲ್ಲರೂ ಹೆಸರು ಪೇಪರೆಲ್ಲ ಕೊಟ್ಬಿಟ್ಟಿದ್ದಾರೆ, ನೀವೇನೇ
ಸೋಮಶೇಖರ್
ಸರ್, ಇದು
ಈಗಾಗಲೇ.
ಸರ್ ಸೋಮಶೇಖರ್
ಪ್ರಮುಖವಾಗಿ ನಂಬರ್ ಗೇಮ್ಗೆ ಹೈಕಮಾಂಡ್ ಮಣೆ ಹಾಕುತ್ತಾ ಅಥವಾ ಹೈಕಮಾಂಡ್ ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಳ್ತಾ ಸರ್?
ರೀ, ಕಾಂಗ್ರೆಸ್ ಪಕ್ಷ ಒಂದು ಶಿಸ್ತಿನ ಪಕ್ಷ. ಇದರಲ್ಲಿ ವರಿಷ್ಠರ ಮೇಲೆ ಯಾರೂ ಇಲ್ಲ. ವರಿಷ್ಠರು ಒಂದು ಅಂತಿಮವಾದಂಥ ತೀರ್ಮಾನ, ಇಲ್ಲಿ ನಂಬರ್ಸ್ ಅಲ್ಲ, ಒಂದು ತೀರ್ಮಾನ, ಒಂದು ಬದ್ಧತೆಗೆ ನಾವೆಲ್ಲರೂ ಕೂಡ ಇರಬೇಕಾಗ್ತದೆ. ಸೊ ಅವರು ಶಿಸ್ತನ್ನು ಇದು ಅವ್ರು ಹೇಳಿದ್ದಾರೆ, ನೀವೆಲ್ಲ ಶಿಸ್ತನ್ನು ಕಾಪಾಡಬೇಕು, ಕಾಂಗ್ರೆಸ್ಸಲ್ಲಿ ಇರುವಂಥವ್ರು ನೀವೆಲ್ಲರೂ ಕೂಡ ನಾವೇನು ಹೇಳ್ತೀವಿ ಅದನ್ನು ಪಾಲನೆ ಮಾಡಬೇಕು. ಇದು ಮೊದಲಿಂದ ಬಂದಿರುವಂಥ ಒಂದು ಸಂಸ್ಕೃತಿ. ಸೊ ಆ ಇದರಲ್ಲಿ ಅವರು ನಾವು ಮಾಡ್ತೀವಿ, ನಾವು ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರಲ್ಲಿ ನಾವೆಲ್ಲರೂ ಕೂಡ ಬದ್ಧವಾಗಿದ್ದೀವಿ.
ಈಗ ಯತೀಂದ್ರ ಅವರು ಕೂಡ ಮಾತನಾಡಿದ್ದಾರೆ ಸರ್, CM ವಿಚಾರ ಸೆಟಲ್ಡ್ ಆಗಿದೆ, ಪದೇ ಪದೇ ಎಷ್ಟು ಸಲ ಹೇಳೋದು
ನೋಡಿ, ಯಾರು ಯಾವ ಸಂದರ್ಭದಲ್ಲಿ ಜ್ಞಾನೋದಯ ಆಗ್ತದೋ ಗೊತ್ತಿಲ್ಲ, ಯಾವ ಯಾವ ಸಂದರ್ಭದಲ್ಲಿ ಅವ್ರಿಗೆ ಕನ್ಸುಗಳು ಬೀಳ್ತದೋ ಗೊತ್ತಿಲ್ಲ. ರಾಜಕಾರಣದಲ್ಲಿ ಅವರವರು ಅವ್ರ ಹೇಳಿಕೆ ಅವ್ರ ಸ್ವಭಾವವಾಗಿ ಹೇಳ್ತಾರೆ. ನಾನು ಹೇಳ್ತಾ ಇದ್ದೀನಿ, ಶಿವಕುಮಾರ್ ಅವ್ರಿಗೆ ಒಂದು ಅವಕಾಶ ಇದೆ, ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ, ಈಗ ಆಗ್ತಾರೆ.
ಸರ್. ಕೆಲವರು ಈಗ ಹಣೆ ಬರಹ ಅಂತ ಹೇಳ್ತಾರೆ ಸರ್, DK Shivakumar ಅವರು ಹಣೆಯಲ್ಲಿ ಬರ್ದಿದ್ರೆ CM ಆಗ್ತಾರೆ ಅಂತ, ತಾವು ಹೇಳ್ತಾ ಇದ್ರೆ ಹೈಕಮಾಂಡ್ ತೀರ್ಮಾನ ಅಂತ.
ಎಲ್ಲದಕ್ಕೂ ಹಣೆ ಬರಾನೇ.
ಹ್ಮ್
ಈಗ ನಾನು ಶಾಸಕನಾಗಬೇಕಾದ್ರೂ ಹಣೆ ಬರಾನೇ ಅಲ್ವಾ?
ಹ್ಮ್
ಏನು ಆಗದೆ ಹೋದ್ರೆ ಹಣೆ ಬರಕ್ಕೆ ಹೊಣೆ ಯಾರು? ಸೊ ಎಲ್ಲನೂ ಭಗವಂತ ಹಣೆ ಬರದಲ್ಲಿ ಬರ್ದಿದ್ರೆ ಆಗೋದು. ಸೊ ಶಿವಕುಮಾರ್ ಒಂದು ಅವಕಾಶ ಇದೆ. ಶಿವಕುಮಾರ ಶ್ರಮಕ್ಕೆ, ಹೋರಾಟಕ್ಕೆ, ಪಕ್ಷ ಸಂಘಟನೆಗೆ ಒಂದು ಫಲ ಸಿಗುತ್ತೆ ಅಂತ ನಾವೆಲ್ಲರೂ ಕೂಡ ಒಂದು ವಿಶ್ವಾಸವನ್ನು ನಾವೆಲ್ಲರೂ ಕೂಡ ಹೈಕಮಾಂಡಲ್ಲಿ ನಾವು ಹೇಳಿದ್ದೀವಿ. ಹೈಕಮಾಂಡ್ ತೀರ್ಮಾನ ತಗೊಳ್ತಾರೆ.
ಸಂಕ್ರಾಂತಿ ತನಕ ಕಾಯ್ಬೇಕಾ? ಅಧಿವೇಶನ ಮುಗಿದ ತಕ್ಷಣನೇ ಆಗ್ಬೋದು.
ಹೇಳಿದ್ನಲ್ಲ ಸರ್, ಮಾಡ್ತಾರೆ.
ಮತ್ತೆ ಡೆಲ್ಲಿಗೆ ಏನಾದ್ರು ಹೋಗ್ತಿದ್ದೀರಾ ಸರ್ ತಾವೆಲ್ಲ ಅಧಿವೇಶನ ನಂತರ?
ಕರೆದ್ರೆ ಹೋಗ್ತೀವಿ, ಕರೆದ್ರೆ ಹೋಗ್ತೀವಿ. ಈಗ ಓಟ್
ಎಷ್ಟು ಜನ ಇದ್ದಾರೆ ಸರ್? ನಿನ್ನೆ ಎಷ್ಟು ಜನ ಇದ್ದಾರೆ ಸರ್?
ನಾವೊಂದು 50-55 ಜನ ಇದ್ವಿ.
Thank you.